ಅಮ್ಮ ದೊಡ್ಡ ಸೂಪರ್ ಸ್ಟಾರ್, ಅಪ್ಪ ದೊಡ್ಡ ಸಿನಿಮಾ ನಿರ್ಮಾಪಕರು. ಇಂಥ ಒಂದು ಸ್ಟ್ರಾಂಗ್ ಸಿನಿಮಾ ಹಿನ್ನೆಲೆಯೊಂದಿಗೆ ಬರ್ತಾ ಇದ್ದಾರೆ Aradhanaa. ಒಂದು ಒಳ್ಳೆ ಶ್ರಮದಿಂದ, ತಯಾರಿಯಿಂದ ಸಿನಿಮಾ ರಂಗಕ್ಕೆ, ನಮ್ಮ ಬೆಳ್ಳಿ ತೆರೆಗೆ ಪರಿಚಯ ಆಗ್ತಾ ಇದ್ದಾರೆ. ಸಾಕಷ್ಟು ಕಾತರತೆಯಿಂದ ಕಾಯ್ತಾ ಇರೋ Kaatera ಚಿತ್ರದ ಸಿನಿಮಾ ನಾಯಕಿ Aradhanaa ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ. ಆ್ಯಂಡ್
ನಮಸ್ಕಾರ. Thank you so much for having me.
ಮೊದಲನೇದಾಗಿ big big congratulations.
Thank you, thank you.
ಬೆಳ್ಳಿ ತೆರೆಗೆ ಪರಿಚಯ ಆಗ್ತಾ ಇದ್ದೀರಾ ಇಂಥ ಒಂದು ಒಳ್ಳೆ ಬ್ಯಾನರಿಂದ, ಇಂಥ ಒಂದು ಒಳ್ಳೆ ಸಿನಿಮಾ ಕಥೆ ಆ್ಯಂಡ್ ನಾಯಕಿಯಾಗಿ ನಮ್ಮ ChallengingstarDarshan ಸರ್ಗೆ. ಈಗ ಸಿನಿಮಾ ಎಲ್ಲ ಮುಗ್ದಿದೆ, ಇನ್ನೇನು ಬಿಡುಗಡೆಗಿದೆ. How is that feeling?
That feeling is, <laughs> ಅಂದರೆ ನಾನು ತುಂಬ ನರ್ವಸ್ ಆಗಿದ್ದೀನಿ. ಆ್ಯಕ್ಚುಲಿ ಆ ದಿನ ನಾವು ಪ್ರೆಸ್ ಮೀಟ್ ಮಾಡಿದ್ವಿ ಅಲ್ಲ, ಅದೇ ನಾನು ಫಸ್ಟ್ ಟೈಮ್ ಅವರು ದೊಡ್ಡ ಸ್ಕ್ರೀನ್ ಮೇಲೆ ಸಾಂಗ್ ಪ್ಲೇ ಮಾಡಿದರು. ಫಸ್ಟ್ ಟೈಮ್ ನನ್ನನ್ನು ನಾನು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದೆ. ನನಗಂದರೆ ಥಿಯೇಟರ್ ಸ್ಕ್ರೀನ್ ಎಷ್ಟು ದೊಡ್ಡದಾಗಿರುತ್ತಾ ಅಂತ ನಂಗೆ ಫಸ್ಟ್ ಅದೇ ಅನಿಸ್ತು. ಓ ಮೈ ಗಾಡ್, ಎಷ್ಟು ದೊಡ್ಡದಾಗಿದೆ ನನ್ನ ಫೇಸ್ ಅಂದರೆ ಅವಾಗ ನನಗೆ ಬಟರ್ಫ್ಲೈ ಸ್ಟಾರ್ಟ್ ಆಯಿತು. Because first time ಎಲ್ಲರೂ ನೋಡ್ತಾರೆ, ನನ್ನನ್ನು ನೋಡ್ತಾರೆ, ನನ್ನ ಪರ್ಫಾರ್ಮೆನ್ಸ್ ನೋಡ್ತಾರೆ ಅಂತ. I am nervous but excited too.
Yeah, and ಒಂಥರ ಮಿಕ್ಸ್ಡ್ ಎಮೋಷನ್ಸ್, ಎಲ್ಲ ಭಾವನೆನೂ ಒಂದೇ ಕಡೆ ಇರುತ್ತೆ.
Very mixed.
ಆ್ಯಂಡ್ ನೀವು ಹೇಳ್ದಂಗೆ ಬಿಗ್ ಸ್ಕ್ರೀನ್ ಶೂಟಿಂಗ್ ಮಾಡೋ ಟೈಮಲ್ಲಿ ಒಂದು ಫೀಲಿಂಗ್ ಇರುತ್ತೆ, ಬಟ್ ಆ್ಯಕ್ಚುಲಿ ನಿಮ್ಮನ್ನು ಬಿಗ್ ಸ್ಕ್ರೀನಲ್ಲಿ ನೋಡ್ತಾರೆ ಜನ. ಆ್ಯಂಡ್ ನೀವು ಡಾನ್ಸ್ ಇರ್ಬೋದು, ಆ್ಯಕ್ಟಿಂಗ್ ವೈಸ್ ಪರ್ಫಾರ್ಮೆನ್ಸ್, ಈ ಒಂದು ಪಾತ್ರಕ್ಕೆ ಯಾವ್ಯಾವ ರೀತಿ ಪ್ರಿಪೇರ್ ಆಗಿದ್ರಿ?
ನನಗೆ ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನಗೆ ಈ ಥರ ಒಂದು ಪಾತ್ರ ಸಿಕ್ಕತ್ತೆ ಫಸ್ಟ್ ಫಿಲ್ಮಲ್ಲಿ. ಅದು ಅಫ್ಕೋರ್ಸ್ ಲುಕ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಹಾಫ್ ಸ್ಯಾರಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಏನಂದರೆ important role, challenging performance and ಒಂದು ತುಂಬ ಅಂದರೆ ಸ್ಟ್ರಾಂಗ್ ಬೋಲ್ಡ್ ಕ್ಯಾರೆಕ್ಟರು, ತುಂಬ ಸ್ಕ್ರೀನ್ ಸ್ಪೇಸ್ ಇದೆ. ಸೊ ಆ ಥರ ಕ್ಯಾರೆಕ್ಟರ್ ನಾನು ಫಸ್ಟೇ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಅಫ್ಕೋರ್ಸ್ ನಾನು ತರುಣ್ ಸರ್ ಜೊತೆ ಮೀಟ್ ಮಾಡಿ ಕ್ಯಾರೆಕ್ಟರ್ ಹಿಂಗಿದೆ, ಆಡಿಷನ್ಸ್ ಎಲ್ಲ ಆದಮೇಲೆ ಕ್ಯಾರೆಕ್ಟರ್ ಹಿಂಗಿದೆ, ನೀನು ಹಿಂಗೆ ಪ್ರಿಪೇರ್ ಆಗಬೇಕು ಅಂತ ಹೇಳುವಾಗ ತರುಣ್ ಸರೇ ವರ್ಕ್ಶಾಪ್ ಸೆಟಪ್ ಮಾಡಿದರು.
ಹ್ಮ್
ವರ್ಕ್ಶಾಪ್ಸ್ ನಡೆದ ಮೇಲೆ ನನ್ನ ಶೂಟಿಂಗ್ ಸ್ಟಾರ್ಟ್ ಆಯಿತು. So actually I should say Tarun sir ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಪ್ರಿಪೇರ್ ಆಗೋಕ್ಕೆ, because movie ಮೇಲೆ ಎಕ್ಸ್ಪೆಕ್ಟೇಷನ್ ಅಷ್ಟಿದೆ, ಕ್ಯಾರೆಕ್ಟರ್ ಮೇಲೆ ಅವಳದು ಆ ಸ್ಟೋರಿಲಿ ಏನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾಳಲ್ಲ ಅದ್ಮೇಲೇನು ತುಂಬ ಪ್ರೆಷರ್ ಇದೆ. ಸೊ ಅದಕ್ಕೆ ನಾನು ತುಂಬ ಪ್ರಿಪೇರ್ ಮಾಡಿದ್ದೀನಿ.
ಯಾ, ಆ್ಯಂಡ್ ಆ್ಯಕ್ಚುಲಿ ಟ್ರೈಲರಲ್ಲಿ ಕೂಡ ಕಾಣಿಸ್ತಾ ಇದೆ, ನಿಮ್ಮ ಒಂದು ಮೇಜರ್ ಪಾತ್ರ ಇದೆ ಅಂತ ಗೊತ್ತಾಗುತ್ತೆ ನಮಗೆ. ಆ್ಯಂಡ್ there is everything, ಒಂದು ಆ್ಯಕ್ಷನ್ ಇರಬಹುದು ಆ್ಯಂಡ್ ಏನೋ ಒಂದು ರೊಮ್ಯಾನ್ಸ್ ಅಂತ ಇರಬಹುದು, ಕಾಮಿಡಿ ಇರಬಹುದು, ಬಟ್ ಏನೋ ಎಮೋಷ್ನಲ್ ಟಚ್ ಕೂಡ ಇದೆ ಸಿನಿಮಾದಲ್ಲಿ.
ಇದೆ.
Kaatera ಚಿತ್ರನ ನೀವು ಆ್ಯಸ್ ಆಡಿಯನ್ಸ್ ಯಾರು ಥಿಯೇಟ್ರಿಗೆ ನೋಡೋಕೆ ಹೋದಾಗ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿರ್ತಾರೆ, ಬಟ್ ಚಿತ್ರ ಹೇಗಿದೆ ಅನ್ಸುತ್ತೆ?
I feel like ಎಲ್ಲರೂ ಇವಾಗ ಟ್ರೇಲರ್ ಬಂದಿದೆ, ಆ ಒಂದು ಕುತೂಹಲ ಹುಟ್ಟಿದೆ ಎಲ್ಲರದಲ್ಲಿ.
ಹೌದು.
ಆ್ಯಂಡ್ I think ಆ ಲಾಸ್ಟ್ ಶಾಟ್ ದರ್ಶನ್ ಸರ್ದು ಆ ಗೆಟಪ್ ನೋಡಿ ಎಲ್ಲರಿಗೂ ಅಲ್ಲೇ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಿದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿಬಿಟ್ಟಿದೆ.
ಎಸ್.
ಸೊ ಅದೇ ಅವ್ರು ಎಕ್ಸ್ಪೆಕ್ಟ್ ಮಾಡ್ಬೋದು, the unexpected, because ಇದರಲ್ಲಿ ರೈತರ ಬಗ್ಗೆ ಸಬ್ಜೆಕ್ಟ್ ಇದೆ.
ಬಟ್ ಅದ್ರ ಜೊತೆ ಇಮೋಷ್ನಲ್ ಟ್ರ್ಯಾಕ್ ಹೆಂಗಿದೆ, ಫ್ಯಾಮ್ಲಿ ಡ್ರಾಮಾ ಇದೆ, ಆ ಲವ್ ಸ್ಟೋರಿ ಕೂಡ. I think ಎಲ್ಲ ಟ್ರೇಲರಲ್ಲಿ ತುಂಬ ಚಿಕ್ಕ ಗ್ಲಿಮ್ಸ್ ತೋರಿಸಿದ್ದಾರೆ. ಆ ಆ್ಯಕ್ಷನ್ ಮೇಲೆ, ಕಮರ್ಷಿಯಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಬಟ್ ಮೂವಿ ಬರುವಾಗ ಅವರು ಇಮೋಷ್ನಲ್ ಆಗಿ ಅವರು ತುಂಬ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಫೀಲಿಂಗ್ಸ್ನ ಅಂತ ನನ್ಗೆ ಅನಿಸ್ತಾ ಇದೆ.
ಯಾ, ಆ್ಯಂಡ್ ನಾನಾಗಲೇ ಹೇಳ್ದಂಗೆ ನಿಮ್ಮ ತಾಯಿನೇ ನಿಮಗೆ ಒನ್ ಆಫ್ the like ಒಂದು ಯೂನಿವರ್ಸಿಟಿ ಇದ್ದಂಗೆ ಅವರು. ಅವರಿಂದ ನೀವು ಎಲ್ಲ ರೀತಿ ನಾಲೆಡ್ಜ್ ತೊಗೊಂಡು ಸೆಟ್ಟಿಗೆ ಹೋಗ್ಬೋದು.
ಹೌದು ಹೌದು.
ಅಫ್ಕೋರ್ಸ್ ಒಂಥರ ಫೀಲಿಂಗ್ ಇರುತ್ತೆ, because ಅವರ ಒಂದು ಫ್ಯಾನ್ ಬೇಸ್ ಇರಬಹುದು, ಅವರು ಹೀರೋಯಿನ್ ಆಗಿ ಇವತ್ತಿಗೂ ಕೂಡ ಅವ್ರ ಫ್ಯಾನ್ ಬೇಸ್ ಹಾಗೆ ಇದೆ. Personally saying, my mom is a huge fan of your mom.
Thank you.
So shooting ಸಮಯದಲ್ಲಿ ಪ್ರೆಷರ್ ಅಂತ ನಾನು ಹೇಳಲ್ಲ, ಬಟ್ ಆ ಫೀಲಿಂಗ್ ಇರುತ್ತೆ ಅಲ್ವಾ, because your mom is a superstar?
ಆ ಫೀಲಿಂಗ್ ಅಫ್ಕೋರ್ಸ್ ಇತ್ತು, ಬಟ್ ನಾನು ಅದನ್ನ ನೆಗೆಟಿವ್ ಆಗಿ ನೋಡಿಲ್ಲ. Because ನನಗೇನಂದರೆ ಫಸ್ಟ್ ಆಫ್ ಆಲ್ ಈ ಮೂವಿ ಸಿಕ್ಕಿದ್ದೆ ಅವ್ರದ್ದು ಆ ಒಂದು ರೆಸ್ಪೆಕ್ಟಿಂದ, ಅವ್ರಿಗೆ ಆ ಸಪೋರ್ಟ್ ಇರೋದ್ರಿಂದ. ಸೊ ಅಲ್ಲಿಂದಾನೇ ನನ್ನ ಜರ್ನಿ ಸ್ಟಾರ್ಟ್ ಆಗಿದೆ. ಸೊ ನಾನು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ ಅದ್ರ ಬಗ್ಗೆ. But of course performance time ಬರುವಾಗ ನಾನು ಅವರಿಂದ ತುಂಬ ಕಲ್ತಿದ್ದೀನಿ. ಡೌಟ್ಸ್ ಇದ್ದರೆ ಕೇಳ್ಬೋದು, ಗೈಡೆನ್ಸ್ ಬೇಕಂದರೆ ಕೇಳ್ಬೋದು, ಅಡ್ವೈಸ್ ಅಂದರೆ ನೆವರ್ ಎಂಡಿಂಗು. ಅವ್ರ ಎಕ್ಸ್ಪೀರಿಯನ್ಸು, ಅವ್ರ ಸ್ಟೋರೀಸು, ಚಿಕ್ಕ ಚಿಕ್ಕ ವಿಷಯದಲ್ಲೂ ಅವ್ರ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ. ಸೊ ಅದ್ರಲ್ಲಿ ತುಂಬ ಹೆಲ್ಪ್ ಆಗಿದೆ. ಬಟ್ ನನ್ನ ಮೈಂಡಲ್ಲಿ ನಾನು ಮಾಲಾಶ್ರೀ ಮಗಳಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ ಅಂತ ನಾನು ಅದು ಮೈಂಡಲ್ಲಿ ಇಟ್ಕೊಂಡ್ರೆ ನನ್ನ ಪರ್ಫಾರ್ಮೆನ್ಸ್ ಬರೋಲ್ಲ, because ಅದು ತುಂಬ ಒಂದು ದೊಡ್ಡ ಜವಾಬ್ದಾರಿ.
ಹೌದು.
ಸೊ ಅದಕ್ಕೆ ನಾನು ಅದ್ರ ಮೇಲೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿಲ್ಲ. ನನಗೇನಂದರೆ ನಮ್ಮ ಅಮ್ಮ ಆಗಿ she's a superstar, but she's my mother.
S.
So ನಾನು ಎಷ್ಟು ಹೆಲ್ಪ್ ಕೇಳ್ಬೋದು, ಅಷ್ಟೊಂದು ಅವರು ಓಪನ್ ಆಗಿ ನನಗೆ ಹೆಲ್ಪ್ ಮಾಡಿದ್ದಾರೆ, ಗೈಡ್ ಮಾಡಿದ್ದಾರೆ. ಅವ್ರಿಗೆ ನಾನು ಎಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಅರ್ಥ ಆಗುತ್ತೆ as a mother and as an experienced actress.
S.
So ಅದನ್ನೆಲ್ಲ ನನಗೆ ಒಂದು ತುಂಬ ಅಂದರೆ I am blessed to have an advantage ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ನೀವು ಹೇಳ್ದಂಗೆನೆ first is your mother, and ಅವ್ರು ನಿಮಗೆ ಗೈಡ್ ಮಾಡಬೇಕಾದ್ರೂ ಅವ್ರ ಆ್ಯಕ್ಟ್ರೆಸ್ ಥರ ಗೈಡ್ ಮಾಡೋದಕ್ಕಿಂತ ಹೆಚ್ಚಾಗಿ as a mother she'll be guiding you.
ಅವ್ರಿಗೇನಂದರೆ she is very objective, because ಅವ್ರಿಗೆ ನೀನು ಆ್ಯಕ್ಟಿಂಗ್ಗೆ ಬರುವಾಗ ನಾನು ಮಗಳಾಗಿ ನೋಡಲ್ಲ, ಆ್ಯಕ್ಟ್ರೆಸ್ ಆಗಿ ನೋಡ್ತೀನಿ.
ಹಾಂ.
ಬಟ್ ನಿನಗೆ ಕಾನ್ಫಿಡೆನ್ಸ್ ಬಗ್ಗೆ, ಅಲ್ಲಾಂದರೆ ಸ್ಟ್ರೆಸ್ ಬಗ್ಗೆ, ಆ ಪ್ರೆಷರ್ ಬಗ್ಗೆ ಆವಾಗ ಅವ್ರ ಅಮ್ಮ ಶೋ ಅಪ್ ಮಾಡ್ತಾರೆ. ಸೊ ಆ ಎರಡರಲ್ಲೂ ನನಗೆ ತುಂಬ ಹೆಲ್ಪ್ ಸಿಕ್ಕಿದೆ ಅವರಿಂದ. ನನಗೆ ಆ ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ, ಬಟ್ ಆ್ಯಕ್ಟಿಂಗಲ್ಲಿನೂ ತುಂಬ ಹೆಲ್ಪ್ ಮಾಡಿದ್ದಾರೆ. It's really a big plus for me actually.
Yes. And since childhood you have been around cinema, ಅಂದರೆ ನೀವು ನಿಮ್ಮ ತಾಯಿ ಸೆಟ್ಟಲ್ಲಿ ಇರಬಹುದು, ಸೊ ನೀವು ಹೋಗ್ತಾನೆ ಇರ್ತಿದ್ರಿ.
ಅಷ್ಟೊಂದು ನಾನು ಹೋಗಿಲ್ಲ. ಅದೇ ಎಲ್ಲರೂ ಕೇಳ್ತಾ ಇದ್ದಾರೆ, ನಾನು ಅಷ್ಟೊಂದು ಹೋಗಿಲ್ಲ. ತುಂಬ ನಾಚಿಕೆ ಚಿಕ್ಕ ವಯಸ್ಸಲ್ಲಿ.
ಹಾಂ
ಆ್ಯಂಡ್ ಅದು ಏನಂದರೆ ಅಪ್ಪ ಅಮ್ಮ ಇಬ್ಬರು ಅವರು ಕೆಲಸದ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರಲ್ಲ, ಸೊ ಮಕ್ಳು ಬಂದರೆ ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಅಲ್ಲಾಂದರೆ ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಕೆಲಸದ ಮೇಲೆ ಕಾಂಪ್ರಮೈಸ್ ಆಗುತ್ತೆ ಅಂತ ಅಷ್ಟೊಂದು ನಾವು ಹೋಗಿಲ್ಲ.
ಹಾಂ.
ಬಟ್ ಅವ್ರ ಮನೆಗೆ ಬಂದ ತಕ್ಷಣ ಫಿಲ್ಮ್ಸ್ ಬಗ್ಗೆ ಮಾತಾಡೋದು, ಅವರು ಕೆಲ್ಸಕ್ಕೆ ಹೋಗೋಕ್ಕೆ ಅವರು ಅಷ್ಟು ಹ್ಯಾಪಿಯಾಗಿ ಹೋಗ್ತಾರೆ ಅಲ್ಲ, ಅದೆಲ್ಲ ನೋಡಿದ್ರೇ ನಮಗೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಎಷ್ಟು ಆ ಒಂದು ಎಂಜಾಯ್ಮೆಂಟ್ ಇದೆ ಆ್ಯಕ್ಟಿಂಗಲ್ಲಿ, ಪ್ರೊಡಕ್ಷನಲ್ಲಿ, ಅವ್ರ ಕೆಲಸದಲ್ಲಿ ಅಂತ.
ಜಾಬ್, ಎಸ್.
ಸೊ
ಯಾ, ಆ್ಯಂಡ್ ಆ ಒಂದು ಸೆಟ್ ಎಕ್ಸ್ಪೀರಿಯನ್ಸ್ ನಿಮಗೆ ಕಡಿಮೆ ಆಗಿದೆ.
ಬಟ್ ಇವಾಗ ನಿಮ್ಮ ಓನ್ ಸೆಟ್ಟಲ್ಲಿ ಇದ್ರಿ ಆ್ಯಂಡ್ ಮಾಲಾಶ್ರೀ ಮ್ಯಾಮ್ಗೆ ಒಂಥರ ಹೇಗೆ ಅಂದರೆ ಸೆಟ್ಟಲ್ಲಿ ಎಲ್ಲರೂ ಅವ್ರನ್ನ ಇಷ್ಟ ಪಡ್ತಿದ್ರು ಅಂತ ಹೇಳಿದ್ದಾರೆ.
ಹಾಂ,
ಅವ್ರು ಒಂದೇ ದಿನ ಎರಡೆರಡು ಸಿನಿಮಾ ಶೂಟ್ ಮಾಡಿರ್ತಿದ್ರು, ಮೂರು ಮೂರು ಸಿನಿಮಾ ಶೂಟ್ ಮಾಡ್ತಿದ್ರು.
ಮೂರು ಮೂರು ಸಿನಿಮಾ. ಹಾಂ,
ಸೊ ಸೆಟ್ಟಲ್ಲಿ everybody used to enjoy her presence and ಅವರು ಸೆಟ್ಟನ್ನು ಅಷ್ಟೇ ಎಂಜಾಯ್ ಮಾಡ್ತಿದ್ರು.
ಹೌದು.
ನೀವು ಈ ಸರ್ತಿ ಹೋಗಿದ್ದು ಸೆಟ್ಟಿಗೆ ಆ್ಯಸ್ the lead heroine, ನೀವು ಸೆಟ್ಟಲ್ಲಿ ಹೇಗಿರ್ತಿದ್ರಿ? ಸೆಟ್ ಇಡೀ ಸೆಟ್ ನಿಮ್ಮ ಜೊತೆ ಹೇಗಿರ್ತಿದ್ರು?
I think ಈ ಸೆಟ್ ನನ್ನ ಜೊತೆ ಹೇಗಿರ್ತಾ ಇದ್ರು ಅಂದರೆ, ಅವರು ಒಂದು ಫಸ್ಟ್ ಡೇಯಿಂದಾನೇ ಒಂದು ರೆಡ್ ಕಾರ್ಪೆಟ್ ಹಾಕಿ welcome to the industry ಅಂತ ನನಗೆ welcome ಮಾಡಿದ್ರು. Because and ನಾನು ಸುಮ್ಮನೆ ಅಂದರೆ ಮಾಲಾಶ್ರೀ ಮಗಳಾಗಿ ಬಂದಿದ್ದಾಳೆ ಅಂತ ಇಲ್ಲ, ನೀನು ನಮ್ಮ ಆ್ಯಕ್ಟ್ರೆಸ್ ಆಗಿ ಬರ್ತಾ ಇದೆಯಾ, ನಮ್ಮ ಮೂವಿಲಿ ರೋಲ್ ಪ್ಲೇ ಮಾಡ್ತಾ ಇದೆಯಾ ಅಂತ ಅವರು ನನ್ನ ಪ್ರೊಫೆಷ್ನಲ್ ಆಗಿ ನೋಡಿ welcome ಮಾಡಿದ್ರು. ತುಂಬ ಸಪೋರ್ಟ್ ಮಾಡಿದ್ದಾರೆ. ನಂದು ಈ Kaatera ಕ್ರೂ ಅಂತ ನಾನು ಹೇಳೋಕ್ಕಾಗಲ್ಲ, ಫ್ಯಾಮಿಲಿ.
Yeah.
Because ಎಲ್ಲರೂ ಅಂದರೆ ಏಡೀಸಿಂದ, ಲೈಟ್ ಮೆನ್ನಿಂದ, ಸೌಂಡ್ ಡಿಪಾರ್ಟ್ಮೆಂಟಿಂದ, ಕ್ಯಾಮ್ರಾ ಡಿಪಾರ್ಟ್ಮೆಂಟಿಂದ, production department, art department, costume, ಎಲ್ಲರೂ ಜೂನಿಯರ್ ಆರ್ಟಿಸ್ಟ್ ಕೂಡ ಅವ್ರು ಯಾವಾಗ ಯಾವಾಗ ಬರ್ತಾಯಿದ್ರು ಅವರೆಲ್ಲರೂ ಅಂದರೆ ಅಷ್ಟು ಹ್ಯಾಪಿಯಾಗಿರ್ತಾರೆ ಅಲ್ಲ ಸೆಟ್ಟಲ್ಲಿ. ಅದೆಲ್ಲ ನೋಡಿ ನನಗೆ, ನಾನು ಈ ಇಂಡಸ್ಟ್ರೀಲಿ ಬಂದಿದ್ದೀನಿ, ನಂಗೆ ತುಂಬ ಖುಷಿ ಅನಿಸ್ತಾ ಇತ್ತು. Because ಎಲ್ಲರೂ ಅಷ್ಟು ಪ್ರೀತಿ ಇದೆ ಅವ್ರ ಕೆಲಸಕ್ಕೆ.
Yeah.
And ನಾನು ಹೆಂಗಿದೆ ಅಂದರೆ, ನಾನು ಟೆನ್ಷನಲ್ಲೇ ಇದ್ದೆ ಎವ್ರಿ ಡೇ. Because ನನಗೆ ಇಷ್ಟು ಡೈಲಾಗ್ಸ್ ಕೊಡ್ತಾಯಿದ್ರು ನನಗೆ.
<laughs>
ಅಂದರೆ ದರ್ಶನ್ ಸರ್ ಹತ್ರ ನಿಂತ್ಕೊಂಡು ಆ್ಯಕ್ಟ್ ಮಾಡಬೇಕು, ಡಾನ್ಸ್ ಮಾಡಬೇಕು, ತುಂಬ ಪ್ರೆಷರ್ ಇದೆ ಅಂತ ನಾನು ಟೆನ್ಷನಲ್ಲಿದ್ದೆ. ಬಟ್ ಎಲ್ಲರೂ ಸೇರಿ ನನಗೆ ಆ ಕಾನ್ಫಿಡೆನ್ಸ್ ಕೊಡ್ತಿದ್ರು. So it was a good mix of emotions ಅಲ್ಲಿ ಕೂಡ.
And one of the highlight ನಾವು ಟ್ರೈಲರಲ್ಲಿ ನೋಡಿದ್ದಂದರೆ ನಿಮ್ಮ ಡಾನ್ಸ್.
<laughs>
ನೀವಾಗಲೇ ಹೇಳಿದ್ರಿ ವರ್ಕ್ಶಾಪ್ ಕೂಡ ಇತ್ತು ಈ ಒಂದು ಪರ್ಟಿಕ್ಯುಲರ್ ರೋಲ್ಗೆ ಅಂತ.
ಹೌದು.
ಡಾನ್ಸ್ ನೀವು ಆ್ಯಂಡ್ ಮಾಲಾಶ್ರೀ ಮ್ಯಾಮ್ ಕೂಡ she's a wonderful dancer. ಅವ್ರು ಸುಮಾರು ಹಿಟ್ ಸಾಂಗ್ಸ್ ಡಾನ್ಸಿಂದನೇ ಆಗಿರೋದು.
ಯಾ.
ಈ ಡಾನ್ಸ್ಗೆ ನಿಮ್ಮ ಕಡೆಯಿಂದ ನೀವು ಹೇಗೆಲ್ಲ ವರ್ಕ್ ಮಾಡಿದ್ರಿ?
ನನಗೆ ಆ್ಯಕ್ಚುಲಿ ತರುಣ್ ಸರ್ ಆಲ್ರೆಡಿ ಹೇಳಿದರು, ಈ ಥರ ಒಂದು ಸಾಂಗ್ ಇರುತ್ತೆ, ನಿನ್ನ ಮೇಲೆ ಫೋಕಸ್ ಆಗಿರುತ್ತೆ ಆ್ಯಂಡ್ ಅದು ಒಂದು ಹೆವಿ ಡಾನ್ಸ್ ನಂಬರ್ ಅಂತ, ಸೊ ನೀನು ಪ್ರಿಪೇರ್ ಆಗಿಬಿಡು ಅಂತ ಫಸ್ಟಿಂದಾನೇ ಹೇಳಿದರು.
ಹ್ಞೂ ಹಾಂ
ಸಾಂಗ್ ರೆಡಿ ಆದಮೇಲೆ ನಾನು ಆ್ಯಕ್ಚುಲಿ ಭೂಷಣ್ ಸರ್, ನಮ್ಮ ಮಾಸ್ಟರ್ ಭೂಷಣ್ ಮಾಸ್ಟರ್ ಅವ್ರದ್ದು ವೈಫ್ ರಮ್ಯಾ ಮ್ಯಾಮ್ ಜೊತೆ ನಾನು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೆ.
ಹಾಂ ಹ್ಞೂ
ಸೊ ಅವರು ಈ ಕರ್ನಾಟಕ ಫೋಕು ಸ್ವಲ್ಪ ಆ ಫೋಕ್ ಸ್ಟೈಲಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ನಾವು ಸ್ವಲ್ಪ ಪ್ರಾಕ್ಟೀಸು, ರಿಹರ್ಸಲ್ಸ್, ಡಿಫ್ರೆಂಟ್ ಸಾಂಗ್ಸ್ಗೆ ರಿಹರ್ಸಲ್ಸ್ ಮಾಡಿ, ಮತ್ತೆ ಈ ಸಾಂಗ್ಗೆ ಬಂದಮೇಲೆ ಆ ಹುಕ್ ಸ್ಟೆಪ್ ಫಸ್ಟ್ ಪರ್ಫೆಕ್ಟ್ ಮಾಡಿ, ಮಿಕ್ಕಿದೆಲ್ಲ ಸ್ವಲ್ಪ ಆನ್ the spot choreograph ಮಾಡಿದ್ದು ಸ್ವಲ್ಪ ಮುಂಚೆನೇ ಇತ್ತು.
ಹ್ಞೂ ಹ್ಞೂ
ಸೊ ಅದೆಲ್ಲ ಪ್ರಾಕ್ಟೀಸ್ ನಡೀತಾ ಇತ್ತು. ಶೂಟಿಂಗ್ ಜೊತೆ ನಾರ್ಮಲಿ ಎವ್ರಿ ಡೇ ನಾನು ಪ್ರಾಕ್ಟೀಸ್ಗೆ ಹೋಗ್ತಾ ಇದ್ದೆ.
ಹ್ಞೂ ಯಾ
ಸೊ ಆ ಟಚ್ ಹೋಗಲ್ಲ ಅಂತ.
ಆ್ಯಂಡ್ ಸಿನಿಮಾ ನೋಡಿದ್ವಿ ನಾವು, ಒಂದು 70s 80s ಡ್ಯೂರೇಷನ್ನ ಒಂದು ಆ ಕಾಲದ ಸಿನಿಮಾ ಇದು. ಒಂದು ಕಾಸ್ಟ್ಯೂಮ್ಸಿಂದ ನಮ್ಗೆ ಆ ಫೀಲ್ ಬಂದ್ಬಿಡುತ್ತೆ, ಓ ಇದು ಆ ಕಾಲದ್ದು ಅನ್ನೋ ಥರ.
ಹೌದು.
ಬಟ್ ಆ್ಯಸ್ ಅ ಕ್ಯಾರೆಕ್ಟರ್ ಆ 70s ಜನ್ರೇಷನ್ಗೆ ನೀವೇನು ತುಂಬ ಇಂಪಾರ್ಟೆಂಟಾಗಿ ಅಡ್ಯಾಪ್ಟ್ ಮಾಡ್ಕೋಬೇಕಿತ್ತು?
I think ನನಗೆ ಮೇನ್ಲಿ ಡಿಕ್ಷನ್ನು, ಆ ಡೈಲಾಗ್ಸಲ್ಲಿ, ಆ ಭಾಷೆಯಲ್ಲಿ ಇದೆ. ಆ 70ಸ್ದು ಅವ್ರು ಹೆಂಗೆ ಮಾತಾಡ್ತಾ ಇದ್ರು, ಅವ್ರು ಹೆಂಗೆ ಅಂದರೆ she is educated.
ಹೌದು ಹೌದು
ಅದು ಆ ಹಳ್ಳಿ ಲ್ಯಾಂಗ್ವೇಜಲ್ಲಿ ಅವಳು ಅಷ್ಟು ಸ್ಲ್ಯಾಂಗ್ ಇಲ್ಲ ಅಷ್ಟೊಂದು.
ಹಾ
ನನಗೇನಂದರೆ ಸ್ವಲ್ಪ ಸೀರಿಯಸ್ ಡೈಲಾಗ್ಸು, ತುಂಬ ಎಜುಕೇಟೆಡ್ ಆಗಿ ಡೈಲಾಗ್ಸ್ ಇರೋದು.
ಹೌದು ಹೌದು
ಸೊ ಅದು ಒಂದು ಅಡ್ಯಾಪ್ಟ್ ಮಾಡೋಕ್ಕೆ ನನಗೆ ಅದು ಸ್ವಲ್ಪ ಟೈಮ್ ಆಗಿತ್ತು, because ಆ ಡಿಕ್ಷನ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ನನಗೆ. ಆ್ಯಂಡ್ ಅದು ಬಿಟ್ಟರೆ I feel like ಆ ಸಬ್ಜೆಕ್ಟು ತುಂಬ ರೂಟೆಡ್ ಆಗಿದೆ, ಆ ಟೈಮ್ ಝೋನಲ್ಲಿ ರೂಟೆಡ್ ಆಗಿದೆ, ಇಂಡಿಯಾದಲ್ಲಿ ರೂಟೆಡ್ ಆಗಿದೆ, ವಿಲೇಜ್ ಸ್ಟೋರಿ, ನಮ್ಮ ಕರ್ನಾಟಕ ಹಳ್ಳಿ ಸ್ಟೋರಿಯಲ್ಲಿ ತುಂಬ ರೂಟೆಡ್ ಆಗಿದೆ.
ಹೌದು
ಸೊ ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡೋದು, ಅದ್ರ ಬಗ್ಗೆ actually because it's based on true incidents ಅಂತ. ಸೊ ಅದ್ರ ಬಗ್ಗೆ ಸ್ವಲ್ಪ ರಿಯಲಿಸ್ಟಿಕ್ ಆಗಿ ಪ್ಯಾಷನೆಟ್ ಆಗಿ ಆ್ಯಕ್ಟ್ ಮಾಡೋದಕ್ಕೆ ಸ್ವಲ್ಪ ರಿಸರ್ಚ್ ಮಾಡಿ, I think ಅದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದು ಅಡ್ಯಾಪ್ಟೇಷನ್ಸ್ ಇತ್ತು.
ಅಂಡ್ ಒಂದ್ ಕಡೆ the lead hero ChallengingstarDarshan, ಅದ್ ಬಿಟ್ರೆ ನಮ್ಮ ಚಿತ್ರದಲ್ಲಿ ಟ್ರೈಲರ್ ಅಲ್ಲಿ ನೋಡಿದ್ವಿ ನಾವು, ಪ್ರತಿಯೊಬ್ರು one of the like lead hero ತರನೇ ಕಾಣಿಸ್ತಾರೆ.
The best ಅಂತ ಅಲ್ಲ?
The cast is like okay, ಇವ್ರದ್ದು ಮೇನ್ ಕ್ಯಾರೆಕ್ಟರ್ ಇದೆ, ಎಲ್ಲರೂ ನಮ್ಗೆ ಇಷ್ಟ ಆಗೋರು.
ಹಾಂ, ಇಲ್ಲ, Really.
First of all as actors ನಮ್ಗೆ ಇಷ್ಟ ಆಗೋರು. ಈಗ Kaatera ಚಿತ್ರದಲ್ಲಿ ಅವ್ರ ಜೊತೆ ಎಲ್ಲ ವರ್ಕ್ ಮಾಡೋ ಅವಕಾಶ ಸಿಕ್ತು ನಿಮಗೆ.
ಆ್ಯಕ್ಚುಲಿ ಅದೇ ನೀವು ಈ ಟ್ರೇಲರಲ್ಲಿ ನೋಡಿದ್ದೀರ, ಇದು ಒಂದು ಫುಲ್ ಕಾಸ್ಟ್ ಮೂವಿ.
ಹ್ಮ್
ಇದು ಎಲ್ಲರಿಗೂ ಇಂಪಾರ್ಟೆನ್ಸ್ ಇದೆ, ಎಲ್ಲರಿಗೂ ಸ್ಪೇಸ್ ಇದೆ, ಪರ್ಫಾರ್ಮೆನ್ಸ್ ಮಾಡೋಕ್ಕೆ ತುಂಬ ಸ್ಪೇಸ್ ಇದೆ.
ಹ್ಮ್
ಆ್ಯಂಡ್ ನನಗೇನಂದರೆ ನಾನು ಎಲ್ಲರ ಜೊತೆ ಆ್ಯಕ್ಟ್ ಮಾಡುವಾಗ, ಆ್ಯಕ್ಟ್ ಮಾಡೋದ್ರಿಂದ ಜಾಸ್ತಿ ನನಗೆ ಕ್ಯಾಮ್ರಾ ಹಿಂದೆ ಕೂತ್ಕೊಂಡು ಅವ್ರ ಆ್ಯಕ್ಟಿಂಗ್ ನೋಡೋಕ್ಕೆ ಚಾನ್ಸ್ ಸಿಕ್ತು. ಸೊ ಅದು ನೋಡ್ತಾ ನನಗೆ ತುಂಬ ಕಲಿಯೋಕ್ಕೆ ಚಾನ್ಸ್ ಸಿಕ್ತು. ಆ್ಯಂಡ್ ಅವ್ರದ್ದು ಅಂದರೆ ಅವ್ರ ಕ್ಯಾಮ್ರಾ ಮುಂದೆ ಆ್ಯಕ್ಷನ್ ಹೇಳಿದ ತಕ್ಷಣ ಅವ್ರು ಆನ್ ಆಗಿಬಿಡ್ತಾರೆ.
ಹ್ಮ್
ನನಗೆ ಅಷ್ಟೊಂದು ಒಂದು ಸ್ವಿಚ್ ಥರ ಆನ್ ಆಗಿಬಿಡ್ತಾ ಇದ್ರು ಅಂತ ಅದು ನೋಡೋಕ್ಕೆ ತುಂಬ ಒಂದು ಸ್ಪೆಷಲ್ ಆಗಿತ್ತು. ಆ್ಯಂಡ್ ಕ್ಯಾಮ್ರಾ ಹಿಂದೆ ಬಂದರೆ ಜೋಕ್ಸ್ ಮಾಡ್ತಾ, ಅವ್ರವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ, ಶ್ರುತಿ ಅವರಂದರೆ ಮಮ್ಮಿ ಜೊತೆ ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇರೋದು, ಅವಿನಾಶ್ ಸರ್ ಕೂಡ. ಸೊ ಎಲ್ಲರೂ ಆ ಒಂದು ಅಂದರೆ ಒಂದು ಇಂಡಸ್ಟ್ರಿ ಫ್ಯಾಮ್ಲಿ ಥರ ಇತ್ತಲ್ಲ ಸೆಟ್ಟಲ್ಲಿ. ಸೊ ಅದು ತುಂಬ ಸ್ಪೆಷಲ್ ಆಗಿತ್ತು ನನಗೆ. ಆ್ಯಂಡ್ ನನ್ನ ಅದೃಷ್ಟ ಇಂಥ ಕಲಾವಿದರ ಜೊತೆ ನಾನು ಆ್ಯಕ್ಟಿಂಗ್ ಫಸ್ಟ್ ಫಿಲ್ಮಲ್ಲಿ ಮಾಡಿದ್ದೀನಿ ಅಂತ I am so so grateful.
And another major event Kaatera ಚಿತ್ರಕ್ಕೆ ಅಂದ್ರೆ ಟ್ರೈಲರ್ ಲಾಂಚ್ ಆಗಿದ್ದು ಹುಬ್ಳಿಲಿ.
ಹ್ಞೂ ಹ್ಞೂ
ಅಲ್ಲಿ ಒಂಥರ ದರ್ಶನ್ ಸರ್ ಹೇಳಿದ್ರು, ಉತ್ತರ ಕರ್ನಾಟಕ ಜನರ ಪ್ರೀತಿನೇ ಬೇರೆ ಥರ, ಅದೊಂಥರ Special feeling.
ಹೌದು.
And ಹುಬ್ಳಿಲಿ ಟ್ರೈಲರ್ ಲಾಂಚ್, ಅಲ್ಲಿ ಮತ್ತೆ ನಿಮ್ಮ ಬಿಗ್ ಸ್ಕ್ರೀನ್ ಅಲ್ಲಿ ಟ್ರೈಲರ್ ನೋಡಿದ್ರಿ ಅಂಡ್ ನಿಮ್ಮ ತಾಯಿಯವ್ರ ಜೊತೆ ಡಾನ್ಸ್ ಮಾಡಿದ್ರಿ.
ಹಾಂ,
That was a very special day.
it was amazing actually. ನಾನು ಅದೆಲ್ಲ ಆಗತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ.
ಹಾ
ನಾನು ಅಮ್ಮ ಜೊತೆ ಡಾನ್ಸ್ ಮಾಡೋದು ನನಗೆ ಗೊತ್ತು, ನನಗೆ ಕೇಳ್ತಾರೆ ಅಂತ, ಬಟ್ ಅಮ್ಮ ಜೊತೆ ಡಾನ್ಸ್ ಮಾಡೋದು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಟ್ರೇಲರು ನಾನು ಆ್ಯಕ್ಚುಲಿ ಅದು ಮುಂಚೆ ನಾನು ನೋಡಿರಲಿಲ್ಲ, ಫಸ್ಟ್ ಟೈಮ್ ನಾನು ಅಲ್ಲೇ ನೋಡಿದೆ.
ಹಾ
ಸೊ ನಾನಂದರೆ ಫುಲ್ ಸೀರಿಯಸ್ ಆಗಿ ನಾನು ಏನು ಮಾಡಿದ್ದೀನಿ, ಹೆಂಗಿದೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ, ಹೆಂಗೆ ಕಟ್ ಮಾಡಿದರೆ, ಹೆಂಗೆ ಮ್ಯೂಸಿಕ್, ನಾನು ಅದೆಲ್ಲ ಕ್ಯೂರಿಯಾಸಿಟಿ ಜೊತೆ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೆ. ಆ್ಯಂಡ್ ಅಫ್ಕೋರ್ಸ್ ಆ ಒಂದು ನನ್ನ ಟೀಮ್ನ ನಾನು ತುಂಬ ದಿನ ಆದಮೇಲೆ ನೋಡಿದೆ. Darshan sir I think song shoot ಆದಮೇಲೆ ನಾನು ಟ್ರೇಲರ್ ಲಾಂಚಲ್ಲೇ ನೋಡಿದ್ದೆ, ಪ್ರೆಸ್ ಮೀಟಲ್ಲಿ ನೋಡಿದ್ದೆ, ಟ್ರೇಲರ್ ಲಾಂಚಲ್ಲಿ ನೋಡಿದ್ದೆ. ಆ್ಯಂಡ್ ನಮ್ಮ ಎಂಟೈರ್ ಟೀಮ್ ಇದ್ದರು ಅಲ್ಲಿ. ವಿನೋದ್ ಅಲ್ವಾ ಸರ್ ಬಂದರು, ಬಿರಾದರ್ ಸರ್ ನಾನು ತುಂಬ ದಿನ ಆಯಿತು ನೋಡಿ. ಸೊ ಎಲ್ಲರೂ ನೋಡಿ ಒಂದು ವೆರಿ ಸ್ಪೆಷಲ್ ಆಗಿತ್ತು. I feel like ನಾನು ತುಂಬ ಎಂಜಾಯ್ ಮಾಡಿದೆ. ಅಂದರೆ ನನ್ನ ಫಸ್ಟ್ ಮೂವಿ ಟ್ರೇಲರ್ ಬಂದಿದೆ, I am enjoying ಅಂತ ನಾನು ಅಲ್ಲಿ ಒಂದು ಹ್ಯಾಪಿ ಆಗಿದ್ದೆ.
ಆ್ಯಂಡ್ ನಮ್ಮ ದರ್ಶನ್ ಸರ್ ಅವರು ಅಲ್ಲಿ ಹೇಳಿದ್ರು, Aradhana is a one take artist ಅಂತ. ಆ್ಯಂಡ್ ನಾವೆಲ್ಲರೂ ಒಂಥರ ಅಂದ್ರೆ ಒಂದ್ ಕಡೆ ಅನ್ಕೊಂಡಿರ್ತೀವಿ, ನಮ್ಮಲ್ಲಿ ಒಂದು ಕ್ಯೂರಿಯಾಸಿಟಿ ಇದೆ, ನೀವು ಹೆಂಗ್ ಪರ್ಫಾರ್ಮ್ ಮಾಡಿರ್ಬೋದು ಅನ್ನೋದು ನೋಡೋದಿಕ್ಕೆ. ಆ್ಯಂಡ್ ಅಂಥ ಟೈಮಲ್ಲಿ ದರ್ಶನ್ ಸರ್ ಆ ಸ್ಟೇಟ್ಮೆಂಟ್ ಹೇಗಿತ್ತು?
I feel like I am really, ಅಂದರೆ ನಾನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ, because he's such a big superstar and ಅವ್ರು ಆ ಥರ ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾನು ಯಾರು ಅವ್ರಿಗೆ? I've acted one film with him, he's given me that chance, but ಅವ್ರು ನನ್ನ ಬಗ್ಗೆ ಅಷ್ಟು ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾರೆ, ನನ್ನ ಬಗ್ಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಸೊ ಅದನ್ನ ನೋಡಿ I am so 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 grateful to him really. ಅವರು ಅಂದರೆ ನಮ್ಮ ಕನ್ನಡದವ್ರನ್ನ ಅವ್ರು ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ. ಈ ಒಂದು ಸಿಚುವೇಶನಲ್ಲಿ ನೋಡ್ಬೋದು. So it's so he's really like a gem of a person, really. I am so happy. <laughs>
ನಿಮ್ಮ ತಾಯಿಯವರು ಸಿನಿಮಾ ಮಾಡ್ತಿರ್ಬೇಕಾದ್ರೆ 3 months 4 ಮಂತ್ಸಲ್ಲಿ ಒಂದು ಸಿನಿಮಾ ಮುಗೀತಾ ಇತ್ತು. ಆದ್ರೆ ಇವಾಗ ನಾವು ಸಿನಿಮಾ ಶೂಟಿಂಗ್ ಹೆಂಗ್ ಮಾಡ್ತೀವಿ ಅಂದ್ರೆ ಒಂದ್ ವರ್ಷ ನಡೆಯುತ್ತೆ, ಅದಕ್ಕೂ ಒಂದ್ ವರ್ಷ ಮುಂಚೆ ಪ್ರಿಪ್ರೇಷನ್ ಅಂತ ಇರುತ್ತೆ.
ಹೌದು.
ಈ ಪ್ರೋಸೆಸ್ಗೆ ನೀವು ಹೇಗೆ ಅಡ್ಯಾಪ್ಟ್ ಆಗಿದ್ರಿ?
I feel like ನೀವು ಅಂದರೆ ಈ ಕಾಲದಲ್ಲಿ ಕಾಂಪಿಟಿಷನ್ ಇರೋದು, ಆ ಒಂದು ಸ್ಟಾರ್ಡಮ್ಮು ಅಷ್ಟು ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಬಟ್ ಆ ಸ್ಟಾರ್ಡಮ್ ಮೇಂಟೈನ್ ಮಾಡೋಕ್ಕೆ ಕೂಡ ಅಷ್ಟೊಂದು ಎಫರ್ಟ್ ಹಾಕಬೇಕು. ಈ ಮೂವಿಲಂದರೆ ಸೆಟ್ಸು, ನೀವು ಆ ಟ್ರೇಲರ್ ನೋಡಿದ್ರಲ್ಲ, ಆ ಹಳ್ಳಿ ಸೆಟ್ಟು, ಅದು ಓನ್ಲಿ ಒನ್ ರೋಡು. ನಮ್ಗೆ ಆ್ಯಕ್ಚುಲಿ ಆ ಥರ 5 ರೋಡ್ಸ್ ಇತ್ತು. ಅಷ್ಟು ದೊಡ್ಡ ದೊಡ್ಡ ಸೆಟ್ ಸೆಟಪ್ ಮಾಡೋದು, ಸಾಂಗ್ಸ್ ನೋಡಿದ್ರೆ ಅದಕ್ಕೆ ಟ್ರಾವೆಲ್ ಮಾಡೋದು, ಪ್ರಾಪ್ ಸೆಟಪ್ ಮಾಡೋದು, ಅಂದರೆ ತುಂಬ ಎಫರ್ಟ್ ಹೋಗುತ್ತೆ ಮೂವೀಸ್ ಮಾಡೋಕ್ಕೆ.
ಎಸ್.
ಆಗಲೂ ಹೋಗ್ತಾ ಇತ್ತು, ಬಟ್ ಇವಾಗ ಆ ಕಾಂಪಿಟೇಷನ್ ಇನ್ನೂ ಇನ್ಕ್ರೀಸ್ ಆಗಿದೆ. ಸೊ ಅದಕ್ಕೆ ಮ್ಯಾಚ್ ಮಾಡೋಕ್ಕೆ I think ಎಲ್ಲರೂ ಕಾಂಪ್ರಮೈಸ್ ಮಾಡೋದು ಬೇಡ, ನಾವು ಟೈಮ್ ತೊಗೊಂಡು ಬೆಸ್ಟ್ ಮಾಡೋಣ ಅಂತ I think ಆ ಮೆಂಟ್ಯಾಲಿಟಿಯಿಂದ ಅಪ್ರೋಚ್ ಮಾಡ್ತಾ ಇದ್ದಾರೆ. ಅದಕ್ಕೆ ಟೈಮ್ ಆಗ್ತಾ ಇದೆ. ನನಗೆ ಅದ್ರ ಬಗ್ಗೆ ನನಗೇನು ಒಪಿನಿಯನ್ ಇಲ್ಲ. I am happy to be a part of the film, 1 year ಆಗಲಿ 5 years ಆಗಲಿ. ಬಟ್ I feel like ನನಗೆ ಏನು ಖುಷಿ ಅಂದರೆ ಒಂಥರ ಹೆಮ್ಮೆದು ಫೀಲಿಂಗ್. ಯಾಕಂದರೆ ಅವರು ಅಷ್ಟೊಂದು ಪೇಷನ್ಸ್ ಜೊತೆ, ಆ ಪರ್ಫೆಕ್ಷನ್ ಜೊತೆ ಮೂವಿ ಮಾಡ್ತಾ ಇದ್ದಾರೆ ಅಲ್ಲ. So it's a very good time to be in the industry, I feel.
ಹೌದು. And ಈ ಚಿತ್ರದಲ್ಲೂ ಮೇಕಿಂಗ್ ತುಂಬಾ ಎದ್ ಕಾಣುತ್ತೆ.
ಹೌದು,
ಆ್ಯಂಡ್ because ಇದು ಹಳೆ ಕಾಲದ ಒಂದು ಹೋಲ್ ಕತೆ ಇರೋದೇ ಆ ಕಾಲದಿಂದ, ನಮಗೆ making it will take us to that era actually.
it will transport you to that world for sure.